ನಮಸ್ಕಾರ ವೀಕ್ಷಕರೇ, ನೇರ ನುಡಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ನೋಡ್ತಾ ಇದ್ದೀರಿ ಜನಶಕ್ತಿ ನ್ಯೂಸ್, ಇದು ನಂಬಿಕೆಯ ವಾಸ್ತವ ರೂಪ. ನಾನು ಅನಿಲ್ ಎಂ ತಲಕಟ್ಟಿ. ಕಾಂಗ್ರೆಸ್ಗೆ ದ್ರೋಹ ಮಾಡಿ ಬಿಜೆಪಿಗೆ ಬರುವಂತ ಅವಶ್ಯಕತೆ ಏನಿತ್ತು?
ನಾನು ಕಾಂಗ್ರೆಸ್ಗೆ ದ್ರೋಹ ಮಾಡಿಲ್ಲ, ಇನ್ನು ಕಾಂಗ್ರೆಸ್ ನನಗೆ ದ್ರೋಹ ಮಾಡಿದೆ.
ಸೊ ಕಾಂಗ್ರೆಸ್ನಲ್ಲಿ ನಿಮಗೊಂದು ಒಳ್ಳೆ ಪೋಸ್ಟ್ ಕೂಡ ಕೊಟ್ಟಿದ್ರಲ್ಲ,
ಯಾವುದೋ ಮೂಲೆನಲ್ಲಿ ಇಲ್ದಿರೋ ಪೋಸ್ಟ್ ಕೊಟ್ಟರೆ ಸೊ ಅದನ್ನು ಹೇಗೆ ತಗೊಳಕ್ಕಾಗತ್ತೆ?
ಎಮ್ ಎಲ್ ಎಗೆ ನಿಂತ್ಕೋಬೇಕು ಮುಳಬಾಗಿಲಿಗೆ ಅಂತಾನು ಕೂಡ ಕನಸನ್ನು ಕಾಣ್ತಾ ಇದ್ರಿ.
ಆ ಕನಸಂತೂ ಖಂಡಿತ ಇತ್ತು, ಇಲ್ಲ ಅಂತ ಅಲ್ಲ. ಬಟ್ ಎಲ್ಲೋ ಆ ಕನಸಿಗೆ ಒಂದು ಕಪ್ಪು ಬಟ್ಟೆ ಕಟ್ಟಿದ್ರು ಎಲ್ಲರೂ.
ಈ ದಿನನಿತ್ಯ ವಸ್ತುಗಳ ಬೆಲೆ ಏರಿಕೆ, ಪ್ರತಿಯೊಂದು ಪೆಟ್ರೋಲ್ ಡೀಸೆಲ್ ಎಲ್ಲ ಏರಿಕೆ, ಜನ ಬಿಜೆಪಿ ಅತ್ತ ಒಲವನ್ನ ಕಡಿಮೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನತ್ತ ಒಲವನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ, ಬೆಲೆ ಏರಿಕೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಈಗ ಹಂಗನ್ಬಿಟ್ಟು ಬೆಲೆ ಬೆಲೆ ಏರಿಕೆ ಆಗ್ಬಿಟ್ಟಿದೆ ಅಂತ ಯಾರು ಸಂಸಾರ ಮಾಡ್ತಾ ಇಲ್ವಾ, ಜೀವನ ಮಾಡ್ತಾ ಇಲ್ವಾ?
ಕಾಂಗ್ರೆಸ್ನಲ್ಲಿ ಟಿಕೆಟ್ ಗಿಕೆಟ್ ಏನಾದರೂ ಕೇಳಿದ್ರ ತಾವು?
ಕಾಂಗ್ರೆಸ್ನಲ್ಲಿ ಟಿಕೆಟ್ ಕೇಳೋದಕ್ಕಿಂತ ಕಾಂಗ್ರೆಸ್ಸಲ್ಲಿ ಎಲ್ಲಾರ್ದು ಹೆಂಗೆ ಮೆಂಟಾಲಿಟಿ ಅಂತಂದ್ರೆ, ಒಂದು ಹೆಣ್ಣುಮಗಳ ಹತ್ರ ಕೈ ಕಟ್ಕೊಂಡು ನಿಂತ್ಕೊಳ್ಬೇಕಲ್ಲ, ಇಲ್ಲ ಒಂದು ಹೆಣ್ಣುಮಗಳಿಗೆ ನಾವು ಬೆಳೆಸಿದ್ರೆ ನಾಳೆ ಏನು ಅನ್ನೋ ಒಂದು ಎಲ್ಲ ನ್ಯಾರೋ ಮೈಂಡೆಡ್ ಪೀಪಲ್.
ಸ್ನೇಹಿತರೆ, ಪ್ರತಿ ಸಂಚಿಕೆಯಂತೆ ಈ ಸಂಚಿಕೆಯಲ್ಲೂ ಕೂಡ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ರಕ್ಷಾ ಪೌಂಡೇಶನ್ ಸಂಸ್ಥಾಪಕಿ ಹಾಗೂ ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬೇಕು, ಏನಾದರೂ ಒಂದು ಬದಲಾವಣೆ ತರಬೇಕು ಸಮಾಜದಲ್ಲಿ ಅಂತ ಹೇಳಿ ರಕ್ಷಾ ಪೌಂಡೇಶನ್ ಅನ್ನೋ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಆ ಮುಖಾಂತರವಾಗಿ ಸಮಾಜಕ್ಕೆ ಮಾದರಿಯಾಗಿರ್ತಕ್ಕಂಥ ವಿಭಾ ಸುಷ್ಮಾ ಮೇಡಮ್ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್.
Thank you.
ತಾವು ರಕ್ಷಾ ಪೌಂಡೇಶನ್ ಜೊತೆಗೆ ರಾಜಕೀಯವನ್ನು ಮಾಡ್ತಾ ಇದ್ದೀರಿ. ನನ್ನ ಮೊದಲನೇ ಪ್ರಶ್ನೆ, ರಾಜಕೀಯಕ್ಕೆ ಬಿಜೆಪಿಯನ್ನೇ ಆಯ್ಕೆ ಮಾಡಿಕೊಂಡದ್ದು ಯಾಕೆ?
ರಾಜಕೀಯಕ್ಕೆ ಬಿ ಜೆ ಪಿನೇ ಆಯ್ಕೆ ಅಂತಂದರೆ ಈಗ ಒಂದು ನೇರವಾಗಿ ಹೇಳಬೇಕು ಅಂತಂದರೆ ಬಿ ಜೆ ಪಿನಲ್ಲಿರೋ ಆಪರ್ಚುನಿಟಿ ಯಂಗ್ಸ್ಟರ್ಸ್ಗಾಗಿರ್ಬೋದು ಮತ್ತು ಹೊಸ ಮುಖಗಳಾಗಿರ್ಬೋದು ಯಾವ ಪಕ್ಷನೂ ಗುರ್ತ ಗುರುತಿಸ್ತಾ ಇಲ್ಲ. ಸೊ ಹಾಗಾಗಿ ನಾನು ಬಿ ಜೆ ಪಿಗೆ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಒಂದಷ್ಟು ಜನ ಹೇಳ್ತಾರೆ ರಾಜಕೀಯ ಅಂದ್ರೆ ಹೊಲಸು ಅಂತಕ್ಕಂಥದ್ದು, ರಾಜಕೀಯ ಅಂತಕ್ಕಂಥದ್ದು ಹೊಲಸು, ಇದರ ಬಗ್ಗೆ ತಮ್ಮ ಅಭಿಪ್ರಾಯ?
ರಾಜಕೀಯ ಅಂತಂದರೆ ಹೊಲ್ಸು ಅನ್ನೋದಕ್ಕೆ ಯಾವ ಯಾವ ಫೀಲ್ಡಲ್ಲಿ ಹೊಲ್ಸಿಲ್ಲ ಹಾಗೆ ತಗೊಂಡ್ರೆ ರಾಜಕೀಯ ಅಂತಾನೇ ಇಲ್ಲ, ಎಲ್ಲ ಫೀಲ್ಡಲ್ಲೂ. ಇವಾಗ ನೀವು ಏನೋ ಫಿಲಮ್ ಫೀಲ್ಡ್ ತಗೊಳ್ಳಿ, I T field ತಗೊಳ್ಳಿ, ಎಲ್ಲದರಲ್ಲೂ ರಾಜಕೀಯ ಇದೆ, ಹೊಲ್ಸಿದೆ, ಎಲ್ಲನೂ ಇದೆ. ರಾಜಕೀಯನೇ ಹೊಲ್ಸು ಅನ್ನೋದು ತಪ್ಪು.
ನೀವು ವಿಭಾ ಸುಷ್ಮಾ ಅಂತ ಹೆಸರಿಟ್ಕೊಂಡಿದ್ದೀರಿ, ಇದರ ಉದ್ದೇಶ ಗೊತ್ತಾಗ್ಲಿಲ್ಲ ನನಗೆ.
ಇಲ್ಲ, ವಿಭಾ ಸುಷ್ಮಾ ಅಂತ ಆ್ಯಕ್ಚುಲ್ ಆಗಿ ನನ್ನ ಹುಟ್ಟ ಹೆಸರು ಬಂದು ಸುಷ್ಮಾ. ಸೊ ವಿಭಾ ಅಂತ ಹೇಳಿ ಎಲ್ಲರೂ ಕರೀತಾರೆ ನನಗೆ. ಸೊ ರೆಕಗ್ನೈಸೇಷನ್ನು ನನಗೆ ಮೋರ್ ದೆನ್ ಸುಷ್ಮಾ ನನಗೆ ವಿಭಾ ಅಂತ ಎಲ್ಲರೂ ಕರೀತಾರೆ.
ಈ ವಿಭಾ ಹಿಂದಿನ ರಹಸ್ಯ ಏನು ಅಂತ ನನಗೆ.
ಸೊ ಇದು ಒಂದು ಮೂಢನಂಬಿಕೆನೋ ಅದು ಬೇರೆಯವ್ರು ನನಗೆ ಗೊತ್ತಿಲ್ಲ. ಟೂ ತೌಸಂಡ್ ಫೋರ್ಟೀನಲ್ಲಿ ನನಗೆ ಒಂದು ಗುರುಜಿ, ಇಲ್ಲ ಸುಷ್ಮಾ ಅನ್ನೋ ಹೆಸರು ಬೇಡಮ್ಮ, ವಿಭಾ ಅಂತ ಇಟ್ಕೊಳ್ಳಿ, ಒಂದು ಒಳ್ಳೆ ವೈಬ್ಸ್ ಬರುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನನ್ನ ಹೆಸರು ವಿಭಾ ಅಂತ ಕರೆಸ್ಕೊಳ್ತಾ ಇದ್ದೆ.
ನೀವಿನ ಈ ನೀವು ಈಗಿನ ಸಮಾಜಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಯುವಕರು, ಯುವತಿ ಅನ್ಕೋಬಹುದು. ಈ ಮೂಢನಂಬಿಕೆನ ಹೇಗೆ ನಂಬ್ತೀರಿ ಅಂತ?
ಈಗ ನಾವು ಮೂಢನಂಬಿಕೆ ಅನ್ನೋದಕ್ಕಿಂತ ಈಗ ನಾವು ಗಾಳಿ, ಬೆಂಕಿ, ನೀರು ಎಲ್ಲ ನಂಬಲೇಬೇಕಲ್ಲ. ಸೊ ಹಂಗೆ ಪ್ಲಸ್ ಆ್ಯಂಡ್ ಮೈನಸ್ನ ನಂಬ್ತಾ ಇದ್ದೀವಿ. ಅಂದರೆ ಒಳ್ಳೇದು ಕೆಟ್ಟದೂ ಇದೆ. ಸೊ ಹಾಗೆ ಅದೊಂದು ನಂಬಿಕೆ ಅಷ್ಟೆ.
ಸೊ ನಿಮ್ಮ ಹುಟ್ಟೂರು, ತಂದೆ ತಾಯಿ ಅಂತಕ್ಕಂಥ ವಿಚಾರ ಬಂದಾಗ
ನಾನು ಹುಟ್ಟಿದ್ದು ಆ್ಯಕ್ಚುಲಾಗಿ ಕೆ ಜಿ ಎಫಲ್ಲಿ, ಆದರೆ ಬೆಳೆದಿದ್ದೆಲ್ಲ ನಾನು ಬೆಂಗಳೂರು ಯಲಹಂಕನಲ್ಲಿ. ನಾನು ಸ್ಕೂಲಿಂಗೆಲ್ಲ ಯಲಹಂಕ ಕೇಂಬ್ರಿಡ್ಜಲ್ಲಿ ಮಾಡಿದ್ದು. ಕಾಲೇಜ್ಗೆ ನಾನು after my S S L C ನಾನು ಡಿಪ್ಲೊಮಾ ಆರ್ಕಿಟೆಕ್ಟಿಗೆ ಸೇರಿದೆ. ಅದಾದ ಮೇಲೆ ನಾನು ಲಾಸ್ಟ್ ಥರ್ಡ್ ಸೆಮ್ಮಲ್ಲಿ ನಾನು ಬಿಟ್ಟು ನನ್ನ ವೈಯಕ್ತಿಕ ನನ್ನ ಬಿಸ್ನೆಸ್ ಫೀಲ್ಡಿಗೆ ನಾನು ಹೆಜ್ಜೆ ಇಟ್ಟೆ.
ನಿಮ್ಮ ತಂದೆ ತಾಯಿ ಏನ್ ಮಾಡ್ಕೊಂಡಿದ್ರು? ಅವರಿಗೆ ರಾಜಕೀಯ ಹಿನ್ನೆಲೆ ಇತ್ತ?
ಯಾರಿಗೂ ರಾಜಕೀಯ ಹಿನ್ನೆಲೆ ಇಲ್ಲ. ನಾನು I am the one first ಪೀಳಿಗೆ ನಾನು ರಾಜಕೀಯಕ್ಕೆ ಎಂಟ್ರಿ ಆಗ್ತಾ ಇರೋದು ನಮ್ಮ ಮನೆಯಲ್ಲಿ. ಸೊ ನಮ್ಮ ತಂದೆ ಬಂದು ಅವರೂ ಗೌರ್ಮೆಂಟ್ ಸರ್ವೀಸ್ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಸೊ ಅವರು ಬಂದು ರಿಟೈರ್ಡ್ ರೆವೆನ್ಯೂ ಆಫೀಸರ್ ಆಗಿದ್ದರು. ಅಮ್ಮ ಹೌಸ್ ವೈಫ್.
ಹ್ಮ್ ಹ್ಮ್ ಸೊ ಅಮ್ ಅಪ್ಪ ಅಮ್ಮನ ಪ್ರೋತ್ಸಾಹ ಇದೆ ರಾಜಕೀಯಕ್ಕೆ ಮೊದಲನೇದಾಗಿ?
ಖಂಡಿತವಾಗ್ಲೂ ನಮ್ಮ ಫ್ಯಾಮಿಲಿ ಎಲ್ಲರೂ ನನಗೆ ತುಂಬ ಪ್ರೋತ್ಸಾಹ ಮಾಡ್ತಾರೆ.
ಸೊ ತಾವು ಕಾಲೇಜನ್ನು ಕೂಡ ಬೆಂಗಳೂರಲ್ಲೇ ಮುಗಿಸಿದ್ದೀರಿ.
ಹೌದು
ಮಿಸ್ ಸೌತ್ ಇಂಡಿಯಾ ಆಗಿದ್ದೀರಿ ಅಂತ ಕೇಳ್ಪಟ್ಟು ಎರಡ್ ಸಾವಿರದ ಹದಿನೈದರಲ್ಲಿ ಮಿಸ್ ಸೌತ್ ಇಂಡಿಯಾ ಅಂತ ಹೇ ಆಗಿದ್ರಿ.
ಹೌದು.
ಈ ಆಲ್ಮೋಸ್ಟು ಸಿನಿಮಾ ಕಡೆ ಹೋಗ್ಬೇಕಾದ ಬದುಕು ಈ ಕಡೆ ತಿರುಗಿದ್ದು ಹೇಗೆ ಅಂತ?
ಸಿ, ಅದು ನನ್ನ ಪ್ಯಾಷನ್. ನನಗೆ ಒಂದು ಪ್ಯಾಷನ್ ಇತ್ತು, ಇಲ್ಲ ನಾನು ಕಲರ್ಫುಲ್ ಫೀಲ್ಡಲ್ಲಿ ಹೋಗಬೇಕು, ಮಾಡಬೇಕು ಅಂತ. ಸೊ ಇದು ನನ್ನ ಸರ್ವಿಸ್. ಸೊ ನನಗೆ ಚಿಕ್ಕ ವಯಸ್ಸಿಂದನೂ ನನಗೆ ಯಾ ಒಂದು ಒಳ್ಳೆ ಏನಾದರೂ ಮಾಡಬೇಕು, ಬಡವ್ರಿಗೆ ಏನಾದರೂ ಮಾಡಬೇಕು ಅನ್ನೋ ಆಸೆ ಇತ್ತು. ಸೊ ಹಾಗೆ ಪ್ಯಾಷನ್ ಕಮ್ ಸರ್ವಿಸ್ನ ಜೊತೆಯಲ್ಲಿ ತೂಗಬೇಕಾದ್ರೆ ಸೊ ನನಗೆ ಸರ್ವಿಸ್ ಸ್ವಲ್ಪ ಜಾಸ್ತಿ ವೆಯ್ಟ್ ಅನ್ನಿಸ್ತು.
ಹ್ಮ್.
ಅದಕ್ಕೆ ಫ್ಯಾಷನ್ ಮೂಲೆ ಗುಂಪು ಮಾಡಿದ್ರ ಅಂತ.
ಅದನ್ನು ಬಿಟ್ಟು ಸರ್ವಿಸಿಗೆ ಬಂದೆ.
ನಿಮ್ಮ ಉದ್ಯಮ ಅಂತ ಬಂದಾಗ ಈಗ ತಾವು ಎಕ್ಸ್ಪೋರ್ಟ್ ಇಂಪೋರ್ಟ್ ಉದ್ಯಮವನ್ನು ನಡೆಸ್ತಾ ಇದ್ರಿ, ಈ ವಿಭಾಗಕ್ಕೆ ಹೇಗೆ ಕಾಲಿಟ್ರಿ?
ಸೊ ನಾನು ಫಸ್ಟು ನಂದು ಎಜುಕೇಷನ್ ಫೀಲ್ಡ್ ಇತ್ತು, ನಂದು ವೆಕೇಶ್ನಲ್ ಕೋರ್ಸ್ ಇನ್ಸ್ ಇನ್ಸ್ಟಿಟ್ಯೂಷನ್ಸ್ ಇತ್ತು. ಸೊ ಅದೆಲ್ಲ ಆದಮೇಲೆ ನಾನು ಜೆ ಪಿ ಕನ್ಸ್ಟ್ರಕ್ಷನ್ ನೋಯ್ಡಾಗೆ ನಾನು ಥರ್ಡ್ ಪಾರ್ಟಿ ವೆಂಡರ್ ಆಗಿ ವರ್ಕ್ ಮಾಡಿದೆ. ಅದಾದ ಮೇಲೆ ತಿರ್ಗಾ ನಾನು ಬ್ಯಾಂಗ್ಳೂರಿಗೆ ಬಂದೆ. ನಂದು ಎಸ್ ಎಸ್ ಖುಷಿ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ ನಂದು ಡೆವಲಪ್ಮೆಂಟ್ ಕಂಪನಿ ಇತ್ತು. ಸೊ ಅದಾದ ಮೇಲೆ ನಾನು ದುಬೈಗೆ ಹೋದೆ, ಎಕ್ಸ್ಪೋರ್ಟ್ ಇಂಪೋರ್ಟ್ ಸ್ಟಾರ್ಟ್ ಮಾಡಿದೆ, ನಡೀತಾ ಇದೆ.
ಸೊ ಅಪ್ಪ ಅಮ್ಮನಿಗೆ, ಪ್ರತಿಯೊಬ್ಬ ಅಪ್ಪ ಅಮ್ಮನಿಗೆ ಆಸೆ ಇರುತ್ತೆ, ಮಕ್ಕಳ ಮದುವೆ ಆಗಬೇಕು, ಒಳ್ಳೆ ಸಂಸಾರ ನಡೆಸ್ಬೇಕು, ಮೊಮ್ಮಕ್ಕಳನ್ನ ಎತ್ತಾಡಿಸ್ಬೇಕು ಅಂತ. ತಮ್ಮ ಜೀವನಕ್ಕೆ ಬಂದರೆ ತಾವು ಇನ್ನೂ ಕೂಡ ಮದುವೆ ಆಗಿಲ್ಲ ಅಂತ.
ಸೊ ನನಗೆ ಮದುವೆ ಆಗಿಲ್ಲ ಅನ್ನೋದಕ್ಕಿಂತ ನಾ ಏನಾದರೂ ಸಾಧನೆ ಮಾಡಬೇಕು ಅಂತ. ಇವಾಗ ಎಲ್ಲರೂ ಕಾಮನ್ ಆಗಿ ಮದುವೆ ಆಗತ್ತೆ, ಮಕ್ಕಳಾಗತ್ತೆ, ಎಷ್ಟೋ ಫ್ಯೂ ಹೆಣ್ಣು ಮಕ್ಕಳು ಹೊರಗಡೆ ಬರೋದು. ಅದು ಏನಾದರೂ ಗಂಡ ಏನಾದರೂ ತುಂಬ ಒಂದು ಒಳ್ಳೆ ಬ್ರಾಡ್ ಮೈಂಡ್ ಆಗಿದ್ದರೆ ಸೊ ಅಂಥವರು ಹೆಣ್ಮಕ್ಳು ಆಚೆ ಬರ್ತಾರೆ, ಸಾಧನೆ ಮಾಡ್ತಾರೆ. ಸೊ ನಾನೇನಾದರೂ ಸಾಧನೆ ಮಾಡಬೇಕು ಅಂತ ಆಸೆ. ಬಟ್ ನಾನು ವೈಯಕ್ತಿಕವಾಗಿ ಒಂದು ಸಿಹಿ ಕಹಿ ಎಲ್ಲನೂ ಇದೆ,
ಮದುವೆ ಆಗಲೇಬಾರ್ದು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀರಿ.
ಆಗಲೇಬಾರ್ದು ಅಂತ ಸದ್ಯಕ್ಕೆ ಅಂದ್ಕೊಂಡಿದ್ದೀನಿ.
ಸೊ ಅಪ್ಪ ಅಮ್ಮ ಇದಕ್ಕೆ ಒತ್ತಾಯ ಏನು ಮಾಡಲ್ಲ ತಮಗೆ?
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಶೋಭಾ ಕರಂದ್ಲಾಜೆ ರೀತಿ ಹೀಗೆ ಇರಬೇಕು, ಕುಮಾರಿಯಾಗಿ ಇರಬೇಕು ಅಂತ.
ಖಂಡಿತವಾಗ್ಲೂ ಅವರಷ್ಟು ಸಾಧನೆ ಮಾಡೋಕ್ಕಾಗಿಲ್ಲ, ನಾನು ಎಳ್ಳಷ್ಟು ಸಾಧನೆ ಮಾಡ್ತೀನಿ.
ಇನ್ನು ತಾವು ರಾಜಕೀಯ ಜೀವನವನ್ನು ಬಿ ಜೆ ಪಿ ಅಲ್ಲಿ ಒಂದಷ್ಟು ಪ್ರಾರಂಭ ಮಾಡಬೇಕು ಅಂತ ಹೊರಟಿದ್ದೀರಿ. ಈ ಹಿಂದೆ ಕಾಂಗ್ರೆಸ್ ಅಲ್ಲಿ ಕೂಡ ತಾವು ಇದ್ರಿ, ಕಾಂಗ್ರೆಸ್ನಲ್ಲೂ ತಮಗೊಂದು ಸ್ಥಾನಮಾನವನ್ನ ಕೊಟ್ಟಿದ್ರು. ಕಾಂಗ್ರೆಸ್ಗೆ ದ್ರೋಹ ಮಾಡಿ ಬಿಜೆಪಿಗೆ ಬರುವಂತ ಅವಶ್ಯಕತೆ ಏನಿತ್ತು?
ನಾನು ಕಾಂಗ್ರೆಸ್ಗೆ ದ್ರೋಹ ಮಾಡಿಲ್ಲ, ಇನ್ನು ಕಾಂಗ್ರೆಸ್ ನನಗೆ ದ್ರೋಹ ಮಾಡಿದೆ. ಯಾಕೆ ಅಂತಂದರೆ ನನ್ನ ಎಲ್ಲರಿಗೂ ಇವಾಗ ಎಷ್ಟೋ ಒಂದು ಹೆಣ್ಣುಮಕ್ಕಳು ಕಾಂಗ್ರೆಸ್ಸಲ್ಲಿ ಇದ್ದಾರೆ, ಕಷ್ಟಪಡ್ತಾ ಇದ್ದಾರೆ. ಇವಾಗ ತುಂಬ ಕಷ್ಟಪಡ್ತಾ ಇರೋರನ್ನ ಯಾರೂ ಗುರುತಿಸಲ್ಲ. ಎಲ್ಲರೂ ಬ್ಯಾಕ್ ಡೋರಿಂದ, ಎಸ್ಪೆಷಲಿ ನಮ್ಮ ಕಾಂಗ್ರೆಸ್ಸಲ್ಲಿ ಫ್ರಂಟಿಗಿಂತ ಬ್ಯಾಕ್ ಡೋರ್ ಎಂಟ್ರಿಗಳೇ ಜಾಸ್ತಿ. ಸೊ ಹಾಗಾಗಿ ಅವರೆಲ್ಲ ಬೆಳೆದ್ರು, ನಾವೆಲ್ಲ ಹೀಗೆ ಇದ್ದೀವಿ.
ಸೊ ಕಾಂಗ್ರೆಸ್ನಲ್ಲಿ ನಿಮಗೊಂದು ಒಳ್ಳೆ ಪೋಸ್ಟ್ ಕೂಡ ಕೊಟ್ಟಿದ್ರಲ್ಲ.
ಯಾವುದೋ ಮೂಲೆಯಲ್ಲಿ ಇಲ್ದಿರೋ ಪೋಸ್ಟ್ ಕೊಟ್ಟರೆ ಸೊ ಅದನ್ನು ಹೇಗೆ ತಗೊಳಕ್ಕಾಗತ್ತೆ?
ಹ್ಮ್ ಹ್ಮ್ ನಿಮಗೆ ಬಿಜೆಪಿಗೆ ಸೇರೋದಕ್ಕಿಂತ ಜೆ ಡಿ ಎಸ್ನಲ್ಲೂ ಒಂದು ಒಳ್ಳೆ ಅವಕಾಶ ಸಿಗ್ಬೋದಿತ್ತು. ಪ್ರಾದೇಶಿಕ ಪಕ್ಷದ ಬಗ್ಗೆನೂ ತಾವು ಯೋಚನೆ ಮಾಡಬಹುದಾಗಿತ್ತೇನೋ.
ಮಾಡಬಹುದಾಗಿತ್ತು. ಬಟ್ ನನಗೆ ಎಸ್ಪೆಷಲಿ ನೀವು ಈಗ ನೋಡ್ತಾ ಇರೋ ವಿಚಾರದಲ್ಲಿ ಬಿ ಜೆ ಪಿ ಏನೇನು ಒಳ್ಳೆ ಕೆಲಸ ಮಾಡ್ತಾ ಇದೆ ನೀವೆಲ್ಲ ನೋಡ್ತಾ ಇದ್ದೀರಾ. ಸೊ ಏಕೆ ಅಂತಂದರೆ ಅವರು ಮೋರ್ ದೆನ್ ಎಕ್ಸ್ಪೀರಿಯನ್ಸು, ವಯಸ್ಸು ಮತ್ತು ದುಡ್ಡು ಅಂತ ನೋಡ್ತಾ ಇಲ್ಲ. ಸೊ ಅವರು ಒಂದು ಸರ್ವಿಸ್ ಮೋಟೋ ನೋಡ್ತಾ ಇದ್ದಾರೆ.
ಒಂದು ಹೆಣ್ಣುಮಗಳು ಏನೋ ಒಂದು ಸಾಧನೆ ಮಾಡಕ್ಕೆ ಹೋಗಿದೆ ಅಂತಂದರೆ ಅಟ್ಲೀಸ್ಟ್ ಅವ್ರನ್ನ ಹಾಳು ಮಾಡಲ್ಲ, ಕೈ ಹಿಡ್ದು ಎತ್ತೋ ಅಂತ ಇದು ನಮ್ಮ ಬಿ ಜೆ ಪಿಗಿದೆ.
ಕಾಂಗ್ರೆಸ್ನಲ್ಲಿ ಇಂಥ ವಾತಾವರಣ ಇಲ್ಲ ಅಂತ ಹೇಳ್ತೀರಿ?
ಖಂಡಿತವಾಗ್ಲೂ ಇಲ್ಲ.
ಕಾಂಗ್ರೆಸ್ನಲ್ಲಿ ಟಿಕೆಟ್ ಗಿಕೆಟ್ ಏನಾದರೂ ಕೇಳಿದ್ರ ತಾವು?
ಕಾಂಗ್ರೆಸ್ನಲ್ಲಿ ಟಿಕೆಟ್ ಕೇಳೋದಕ್ಕಿಂತ ಕಾಂಗ್ರೆಸ್ಸಲ್ಲಿ ಎಲ್ಲಾರ್ದು ಹೆಂಗೆ ಮೆಂಟಾಲಿಟಿ ಅಂತಂದರೆ, ಒಂದು ಹೆಣ್ಣುಮಗಳ ಹತ್ರ ಕೈ ಕಟ್ಕೊಂಡು ನಿಂತ್ಕೊಳ್ಬೇಕಲ್ಲ, ಇಲ್ಲ ಒಂದು ಹೆಣ್ಣುಮಗಳಿಗೆ ನಾವು ಬೆಳೆಸಿದ್ರೆ ನಾಳೆ ಏನು ಅನ್ನೋ ಒಂದು ಎಲ್ಲ ನ್ಯಾರೋ ಮೈಂಡೆಡ್ ಪೀಪಲ್.
ಹಾಗಾಗಿ ಕಾಂಗ್ರೆಸ್ಸಿಂದ ದೂರ.
ಖಂಡಿತವಾಗ್ಲು.
ಬಿ ಜೆ ಪಿ ಅವರು ಏನು ತಮಗೇನು ತುಂಬ ದೊಡ್ಡದಾಗಿ ಪೋಸ್ಟ್ ಕೊಡ್ತಾರ ಅಂತ ಹೊರಟಿದ್ದೀರಿ?
ಹಾಂ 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 ಪೋಸ್ಟ್ಗಿಂತ ನೀವು ನೋಡಿರ್ಬೋದು, ನಮ್ಮ ತೇಜಸ್ವಿ ಸೂರ್ಯ ಆಗಿರ್ಬೋದು, ಅವ್ರನ್ನ ಅವರ ಒಂದು ಟ್ಯಾಲೆಂಟ್ ನೋಡಿ ಅವ್ರಿಗೆ ಒಂದು ಎಂ ಪಿ ಕೊಟ್ಟು ಗೆಲ್ಸಿದ್ರು. ಓಕೆ, ಅದೇ ನಮ್ಮ ಕಾಂಗ್ರೆಸ್ಸಲ್ಲಿ ಯಾರನ್ನ ಕರ್ಕೊಂಡು ಬಂದು ನಿಲ್ಲಿಸಿ ಗೆಲ್ಸಿದ್ದಾರೆ?
ಹ್ಮ್ ಕಾಂಗ್ರೆಸ್ನಲ್ಲಿ ಇಂಥ ಅವಕಾಶಗಳು ಸಿಗಲ್ಲ.
ಖಂಡಿತವಾಗ್ಲೂ ಇಲ್ಲ. ಅವ್ರವರೇ ಕಿತ್ತಾಡ್ಕೊತಾ ಇದ್ದಾರೆ. ಇನ್ನು ಯೂತ್ಸ್ನಲ್ಲಿಂದ ನೋಡ್ತಾರೆ ಎಲ್ಲಾರು. ಏನಂತಂದ್ರೆ ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳೇ ಬೆಳಿಬೇಕು ಕಾಂಗ್ರೆಸ್ಸಲ್ಲಿ. ಬಟ್ ಆದರೆ ನಮ್ಮ ಬಿ ಜೆ ಪಿನಲ್ಲಿ ಆ ಅವಕಾಶ ಇಲ್ಲ. ಯಂಗ್ಸ್ಟರ್ಸಿಗೆ ಒಳ್ಳೆ ಸ್ಟೇಜ್ ಕೊಡ್ತಾ ಇದ್ದಾರೆ.
ರಕ್ಷಾ ಫೌಂಡೇಶನ್ ಅಂತ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದೀರಿ, ಇದರ ಹಿಂದಿನ ಉದ್ದೇಶ ಏನು?
ಆ್ಯಕ್ಚುಲಿ ರಕ್ಷಾ ಫೌಂಡೇಶನ್ನು ನನ್ನ ಹಿಂದಿನ ಉದ್ದೇಶ ಏನಿಲ್ಲ, ಅಗೇನ್ ಕಾಂಗ್ರೆಸ್ಗೆ ಬರ್ತೀನಿ. ನನಗೆ ಒಳ್ಳೆ ಸ್ಥಾನಮಾನ ಸಿಗಲಿಲ್ಲ, ಸೊ ನಾನು ಯಾಕೆ ಒಂದು ಗುರ್ತನ್ನ ಇಟ್ಕೊಂಡು ಬೆಳಿಬೇಕು ಅಂತ ಹೇಳಿ ನಾನು ರಕ್ಷಾ ಫೌಂಡೇಶನ್ನ ಸ್ಟಾರ್ಟ್ ಮಾಡಿದ್ದು.
ಏನೆಲ್ಲ ಸರ್ವಿಸ್ ಆಗಿದೆ ರಕ್ಷಾ ಫೌಂಡೇಶನ್ ವತಿಯಿಂದ?
ಸೊ ಇಲ್ಲಿವರೆಗೂ ನಾನು ಮುಳಬಾಗ್ಲನ್ನ ತಾಲೂಕಲ್ಲಿ ನಾನು ಐದು ವರ್ಷ ಕೆಲಸ ಮಾಡಿದೆ. ಬಡವ್ರಿಗಾಗಿರ್ಬೋದು, ಅಂಗವಿಕಲಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ನಾನು ಈ ಕರೋನಾ ಟೈಮಲ್ಲೂ ಅಷ್ಟೇ ಮೋರ್ ದೆನ್ ಫಾರ್ಟಿ ವಿಲೇಜಸ್ಗೆ ನಾವು ಸರ್ವಿಸ್ ಮಾಡಿದ್ವಿ. ಫುಡ್ ಕಿಟ್ ಕೊಟ್ಟಿರೋದಾಗಿರ್ಬೋದು. ಸೊ ಪ್ರತಿಯೊಂದೂ ನಾನು ನನ್ನ ಕೈನಲ್ಲಿ ಆಗೋಷ್ಟು ನಾನು ಹೆಲ್ಪ್ ಮಾಡಿದ್ದೀನಿ.
ಪ್ರಮುಖವಾಗಿ ಮುಳಬಾಗಿಲಲ್ಲೂ ನೀವು ಐದು ವರ್ಷ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರಿ. Mulbagal M L A ticket M L ಎಗೆ ನಿಂತ್ಕೋಬೇಕು ಮುಳಬಾಗಿಲಿಗೆ ಅಂತಾನು ಕೂಡ ಕನಸನ್ನು ಕಾಣ್ತಾ ಇದ್ರಿ.
ಕನಸಂತೂ ಖಂಡಿತ ಇತ್ತು, ಇಲ್ಲ ಅಂತ ಅಲ್ಲ. ಬಟ್ ಎಲ್ಲೋ ಆ ಕನಸಿಗೆ ಒಂದು ಕಪ್ಪು ಬಟ್ಟೆ ಕಟ್ಟಿದ್ರು ಎಲ್ಲರೂ.
ಯಾವ ಕಾರಣ ಕಾರಣ ಏನು ಕಪ್ಪು ಬಟ್ಟೆ ಕಟ್ಟೋದಕ್ಕೆ?
ಅಗೇನ್ ಹೇಳಿಲ್ವಾ, ಅಗೇನ್
ಸೊ ಕಾಂಗ್ರೆಸ್ ಇಂದ ಮುಳಬಾಗಿಲಲ್ಲಿ ನಿಂತ್ಕೋಬೇಕು ಅಂತ ಆಸೆ ಏನಾದ್ರು?
ಅಲ್ಲ, ನನಗೆ ಪಕ್ಷ ಅಂತಾನೆ ಅಲ್ಲ, ನಾನು ನಿಂತ್ಕೋಬೇಕು ಅನ್ನೋ ಆಸೆ ಅಂತೂ ಇತ್ತು. ನನಗೆ ಬಿ ಜೆ ಪಿ ಕಾಂಗ್ರೆಸ್ ಅನ್ನೋ ಪಕ್ಷ ಅಂತಾನೆ ಇಲ್ಲ. ನನಗೆ ಈಗ ನನ್ನ ಪಕ್ಷದ ಮೇಲೆ ಏನಕ್ಕೆ ಇಷ್ಟೊಂದು ಬೇಜಾರಾಗಿರೋದು ಅಂತಂದರೆ, ಎಲ್ಲೋ ಒಂದು ಕಡೆ ನಮ್ಮನ್ನು ಗುರ್ತಿಸ್ತಾ ಇಲ್ವಲ್ಲ, ಇವರು ದುಡ್ಡಿರೋರ್ನೇ ನೋಡಬೇಕು, ಇಲ್ಲ ದುಡ್ಡಿರೋರು ಯಾರು ಖರ್ಚು ಮಾಡ್ತಾರೋ ಅವ್ರಿಗೆ ಗೆಲ್ಲಿಸ್ಬೇಕು ಅನ್ನೋ ಒಂದು ಮೆಂಟಾಲಿಟಿ ಇವ್ರು ಇಟ್ಕೊಂಡಿದಾರಲ್ಲ ಅನ್ನೋ ಒಂದೆಲ್ಲ ಒಂದು ಕಡೆ ಬೇಸರ.
ಒಂದಷ್ಟು ಜನ ಹಿರಿಯರು ಅಥವಾ ಯಾರೋ ಒಬ್ಬರು ಕೇಳ್ತಾರೆ ಜನಗಳು, ಎಷ್ಟೋ ಸರ್ವಿಸ್ ಮಾಡಿದವ್ರಿಗೆ ಎಮ್ ಎಲ್ ಎ ಅವಕಾಶಗಳು ಸಿಗ್ತಾ ಇಲ್ಲ. ರಾಜಕೀಯದಲ್ಲಿ ಏನೋ ಅನುಭವ ಇಲ್ಲದೆ ಇರೋ ತಮಗೆ ಎಮ್ ಎಲ್ ಎ ಅವಕಾಶ ಹುಡ್ಕೊಂಡ್ ಬರುತ್ತಾ ಅಂತ ಹೆಂಗೆ ಏನೋ ಅನುಭವ ಇಲ್ಲದೆ ಇರೋ ಕೊಟ್ರೆ ಖಂಡಿತವಾಗ್ಲೂ ಎಲ್ಲರಿಗೂ ಬೇಸರ ಆಗೇ ಆಗತ್ತೆ.
ಅಲ್ಲಲ್ಲ, ಅನುಭವ ಅನ್ನೋದಕ್ಕಿಂತ ಇವಾಗ ಒಂದು ಅರವತ್ತು ವಯಸ್ಸು ಇಲ್ಲಾಂದ್ರೆ ಎಪ್ಪತ್ತು ವಯಸ್ಸು ಮುದುಕರಿಗೆ ನೀವು ಒಂದು ಎಮ್ ಎಲ್ ಎ ಪದವಿ ಕೊಟ್ಟು ಅವ್ರು ಏನು ಕೆಲಸ ಮಾಡ್ತಾರೆ? ಎಕ್ಸ್ಪೀರಿಯನ್ಸ್ ಇದೆ, ಕೆಲಸ ಏನು ಮಾಡ್ತಾರೆ? ಈಗ ನಮ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಿದ್ದಾರೆ, ನಮ್ಗೆ ಅವಕಾಶ ಸಿಕ್ಕಿದ್ರೆ ತಾನೇ ನಮಗೂ ಎಕ್ಸ್ಪೀರಿಯನ್ಸ್ ಬರಲಿಕ್ಕೆ. ಇಲ್ಲಮ್ಮ ನೀನು ಎಕ್ಸ್ಪೀರಿಯನ್ಸ್ ಇಲ್ಲ, ನೀನು ಮೂಲೆನಲ್ಲೇ ಕೂತ್ಕೊ ಅಂತ ನಮ್ಗೆ ಹೆಂಗೆ ಎಕ್ಸ್ಪೀರಿಯನ್ಸ್ ಬರುತ್ತಾರೆ ಬರುತ್ತೆ?
ಸೊ ಎಮ್ ಎಲ್ ಎ ಆಗಬೇಕು ಅಂತ ಬಹಳ ದೊಡ್ಡ ಕನಸು ನಿಮಗೆ.
ಖಂಡಿತವಾಗ್ಲೂ ಇದೆ, ಆಪರ್ಚುನಿಟಿ ಬಂದರೆ ಖಂಡಿತ ಆಗ್ತೀನಿ.
ಬಿಜೆಪಿಯಲ್ಲಿ ಸಾಕಷ್ಟು ನಾಯಕರುಗಳು ನಿಮಗೆ ಪರಿಚಯ ಇದ್ದಾರೆ. ಇತ್ತೀಚೆಗೆ ಒಂದು ಪೋಸ್ಟ್ ಅನ್ನು ಕೊಟ್ಟಿದ್ದಾರೆ. ಕಡಿಮೆ ಅವಧಿಯಲ್ಲೇ ಕರ್ನಾಟಕ ಟ್ರಾನ್ಸ್ಪೋರ್ಟ್ ಸೆಲ್ ಅಧ್ಯಕ್ಷರಾಗಿದ್ದೀರಿ. ಏ ಈಗ ಮೂರು ತಿಂಗಳಿಂದ ಬಿಜೆಪಿಯಲ್ಲಿ ವರ್ಕ್ ಮಾಡ್ತಿದ್ದೀರಿ. ಈ ಅನುಭವ ನಿಮ್ ಏನು ಹಂಚ್ಕೊಳ್ತೀರಿ?
ನನಗೆ ತುಂಬ ಖುಷಿ ಅನಿಸುತ್ತೆ. ಯಾಕೆ ಅಂತಂದರೆ ಒಂದು ಸರ್ವಿಸ್ ಮೋಟೋನಲ್ಲಿ ಒಂದು ಹೆಣ್ಣುಮಗಳು ಹೋಗ್ತಾ ಇದೆ ಅಂತಂದರೆ ಫಸ್ಟ್ ಬೆನ್ನು ತಟ್ಟಿದ್ದು ನನಗೆ ಬಿ ಜೆ ಪಿ ಸರ್ಕಾರ.
ಹ್ಮ್
ಸೊ ಹಾಗಾಗಿ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ, ಖಂಡಿತ ನಾನು ಅದಕ್ಕೆ ಜಸ್ಟಿಸ್ ಮಾಡ್ತೀನಿ ಅಂದ್ಕೊಂಡಿದ್ದೀನಿ, ಖಂಡಿತ ಮಾಡ್ತೀನಿ.
ಪ್ರಮುಖವಾಗಿ ತಮಗೆ ರಾಜಕೀಯ ಗುರುಗಳಂತ ಯಾರಾದರೂ ಇತ್ತ ಇದ್ದಾರೆ?
ಸದ್ಯಕ್ಕೆ ನಮ್ಮ ಗುರು ಇದ್ದಾರೆ, ಸೊ ಬಹಿರಂಗ ಬೇಡ.
ರಾಜಕೀಯ ಗುರುಗಳನ್ನೇ ಮುಚ್ಚಿಟ್ಟು ರಾಜಕೀಯ ಮಾಡ್ತಾರೆ.
ಇಲ್ಲ, ಆ ಥರ ಅಂತ ಅಲ್ಲ, ಒಂದು ಖಂಡಿತವಾಗ್ಲೂ ಹೇಳ್ತೀನಿ.
ತಮಗೆ ರಾಜಕೀಯ ಬರ್ ರಾಜಕೀಯಕ್ಕೆ ಬರೋದಕ್ಕೆ ಪ್ರೇರಣೆ ಯಾರು?
ಪ್ರೇರಣೆ ಅನ್ನೋದಕ್ಕಿಂತ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಒಂದು, ನನಗೆ ಪಕ್ಷ ಅನ್ನೋದಕ್ಕಿಂತ ನನಗೇನಾದರೂ ಸಾಧನೆ ಮಾಡಬೇಕು ಅನ್ನೋ ಆಸೆ.
ಒಟ್ಟಿನಲ್ಲಿ ರಾಜಕೀಯ ರಂಗದಲ್ಲಿ ಸಾಧನೆ ಮಾಡಬೇಕು.
ಇಲ್ಲಿ ರಾಜಕೀಯ ರಂಗದಲ್ಲೇ ಅಂತಲ್ಲ, ರಾಜಕೀಯ ಬಿಟ್ಟರೆ ಇನ್ನು ಬೇರೆ ಯಾವುದೂ ಅಂತ ಆಪರ್ಚುನಿಟಿ ಸಿಗಲ್ಲ ಒಂದು. ಇನ್ನೊಂದೇನು ಅಂತಂದರೆ, ಇಷ್ಟೆಲ್ಲ ನಾವು ರಕ್ಷಾ ಫೌಂಡೇಶನ್ ನನ್ನ ಸಂಸ್ಥೆನಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಹೋಗಿ ನಾವು ಒಂದು ಎಮ್ ಎಲ್ ಎ ಹತ್ರ ಆಗಿರ್ಬೋದು, ಒಂದು ಎಂ ಪಿ ಹತ್ರ ಆಗಿರ್ಬೋದು, ಒಂದು ಪರ್ಮಿಷನ್ನಿಗೆ ಅವರಗಟ್ಟಲೆ ಕಾಯೋ ಅಂತ ಎಷ್ಟೋ, ಅಂದರೆ ನಾವು ಮಾಡೋ ಒಳ್ಳೆ ಕೆಲಸಕ್ಕೆ ನಮಗೇನೆ ಅವರು ಕಾಯಿಸೋ ಅಂತ ಎಷ್ಟೋ ಉದಾಹರಣೆಗಳು ನನ್ನ ಹತ್ರ ಇದೆ. ಓಕೆ, ಸೊ ಅದೇ ನಮ್ಮ ಪವರ್ ಇದ್ದಾಗ ನಾವು ಡೈರೆಕ್ಟಾಗಿ ಜನಗಳಿಗೆ ಸೇವೆ ಮಾಡ್ಬೋದಲ್ಲ.
ಸೊ ಅವರ ಕಾಯಿಸುವಿಕೆ ನಿಮಗಿದು ಪ್ರೇರಣೆ ಕೊಡ್ತು ಅಂತ.
ಇದ್ರೂ ಇರ್ಬೋದು.
ಇನ್ನ ಎಮ್ ಎಲ್ ಎ ಅಂದ್ರೆ ಒಬ್ಬ ಎಮ್ ಎಲ್ ಎ ಹೇಗಿರಬೇಕು ನಿಮ್ಮ ಅನಿಸಿಕೆ ಪ್ರಕಾರ? ನೀವು ಯುವ ಪೀಳಿಗೆಗೆ ಮಾದರಿ ಆಗ್ತಕ್ಕಂಥವ್ರು, ಬಹಳ ಚಿಕ್ಕ ವಯಸ್ಸಿನಲ್ಲೇ ಎಮ್ ಎಲ್ ಎ ಆಗ್ಬೇಕು ಅನ್ಕೊಂಡಿರೋರು. ಸೊ ಒಬ್ಬ ಎಮ್ ಎಲ್ ಎ ನಿಮ್ಮ ಪ್ರಕಾರ ಹೇಗಿರ್ಬೇಕು?
ನಾನು ನನಗನ್ಸಿರೋ ಪ್ರಕಾರ ಎಲ್ಲ ಜನಗಳ ಹತ್ರ ಬೆರೆತು ಯಾವುದೇ ರೀತಿಯಾದಂಥ ಎಕ್ಸ್ಪೆಕ್ಟೇಷನ್ ಇಲ್ದಿರ ಕೆಲಸ ಮಾಡಬೇಕು, ಒಳ್ಳೆ ಸರ್ವಿಸ್ ಕೊಡಬೇಕು, ಒಂದೊಳ್ಳೆ ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಸೊ ಎಮ್ ಎಲ್ ಎ ಅಂದರೆ ಯಾವ ಕ್ಷೇತ್ರವನ್ನು ನೀವು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಬಯಸ್ತೀರಿ?
ಸೊ ಸದ್ಯಕ್ಕೆ ಇವಾಗ ಒಂದು ಮೂರ್ನಾಲ್ಕು ಕ್ಷೇತ್ರ ಇದೆ. ದೊಡ್ಡವ್ರು ಏನು ಹೇಳ್ತಾರೋ ಅದರ ಮೇಲೆ ಖಂಡಿತ ಮುಂದಿನ ದಿನಗಳಲ್ಲಿ ಹೇಳ್ತೀವಿ.
ಸೊ ಬಿ ಜೆ ಪಿ ಹೈಕಮಾಂಡಿಂದ ನಿಮಗೆ ಒಳ್ಳೆಯ ಸಂದೇಶ ಬರುತ್ತಂತ ನಂಬಿಕೆ ಇದೆಯಾ?
ಖಂಡಿತವಾಗ್ಲೂ ಇದೆ. ಯಾಕೆ ಅಂತಂದರೆ ಅವ್ರು ಯಾವತ್ತೂ ಇಲ್ಲಿವರೆಗೂ ಯೂತ್ಸ್ಗಾಗಿರ್ಬೋದು, ಒಂದು ಟ್ಯಾಲೆಂಟ್ ಪೀಪಲ್ಗಾಗಿರ್ಬೋದು, ಖಂಡಿತವಾಗ್ಲೂ ಸೈಡ್ಗೆ ಹಾಕಿಲ್ಲ, ನನ್ನ ಹಾಕಲ್ಲ ಅಂತ ಅಂದ್ಕೊಂಡಿದ್ದೀನಿ.
ನೀವು ಈಗಿನ ಕಾಲದ ಯುವತಿ, ರಾಜಕಾರಣ ಅಂದರೆ ಕೈ ಮುಗಿಬೇಕಾಯ್ತದೆ, ಕಾಲಿಡಿಬೇಕಾಯ್ತದೆ, ಮತಭಿಕ್ಷೆ ಎತ್ತಬೇಕಾಗತ್ತೆ, ಹೊಂದಾಣಿಕೆ ಆಗತ್ತಾ ಜೀವನ ಅಂತ ನನಗೆ
ಖಂಡಿತವಾಗ್ಲೂ. ಇವಾಗ ನಾನು ರಾಜಕೀಯ ಅಂತಾನೆ ಅಲ್ಲ, ನಾನು ಇವಾಗ ರಕ್ಷಾ ಫೌಂಡೇಶನ್ ನಾನು ಸರ್ವಿಸ್ ಮಾಡಬೇಕಾದ್ರೂ ನಾನು ಗುಡಿಸ್ಲಲ್ಲೂ ತಿಂದಿದ್ದೀನಿ, ಫುಟ್ಪಾತ್ ಮೇಲೂ ತಿಂದಿದ್ದೀನಿ, ಸ್ಟಾರ್ ಹೋಟೆಲಲ್ಲೂ ತಿಂದಿದ್ದೀನಿ. ಸೊ ನನಗೆ ಆ ಒಂದು ಡಿಫ್ರೆನ್ಸಿಯೇಷನ್ ಏನೂ ಇಲ್ಲ.
ಪ್ರಮುಖವಾಗಿ ಒಂದು ಪ್ರಶ್ನೆ ಕೇಳಬೇಕು. ತಾವು ಎಮ್ ಎಲ್ ಎ ಆದರೆ ನಾನು ನನ್ನ ಕ್ಷೇತ್ರಕ್ಕೆ ಇಂತಹ ಕೆಲಸವನ್ನ ಮಾಡಬಲ್ಲೆ, ಎಲ್ಲರೂ ಒಂದೊಂದು ಬ್ಲೂ ಪ್ರಿಂಟ್ ಇಟ್ಕೊಂಡಿರ್ತಾರೆ, ನೀವು ಯಾವ ಬ್ಲೂ ಪ್ರಿಂಟ್ ಇಟ್ಕೊಂಡಿದ್ದೀರಿ ಅಂತ?
ನನ್ನ ಬ್ಲೂ ಪ್ರಿಂಟ್ ಏನು ಅಂದರೆ, ನಾನು ಹೆಣ್ಣುಮಕ್ಕಳು ಆಚೆ ಬರಬೇಕು ಒಂದು. ಇನ್ನೊಂದೇನು ಅಂತಂದರೆ ಸ್ವಲ್ಪ ಹೆಣ್ಣುಮಕ್ಕಳಿಗೆ ಎಜುಕೇಷನ್, ಒಳ್ಳೆ ಮಟ್ಟದ ಎಜುಕೇಷನ್ ಕೊಡಿಸ್ಬೇಕು ಅಂತ ಒಂದು ಆಸೆ. ಹೆಣ್ಣು ಮಕ್ಕಳೇ ಅಂತ ಹೇಳಿ ಹೆಣ್ಣುಮಕ್ಳಿಗೆ ಅಂತಾನೆ ನಾವು ಹೆಣ್ಮಗಳಾಗಿ ನಾನು ಹೆಣ್ಮಕ್ಳಿಗೆ ಅಂತಾನೆ ಅಲ್ಲ, ಗಂಡು ಮಕ್ಕಳು ಕೂಡ. ಯಾಕಂದರೆ ಎಷ್ಟೋ ಜನ ನಾನು ನೋಡಿದ್ದೀನಿ, ನನ್ನ ಸಂಸ್ಥೆಯಿಂದನೇ ಸುಮಾರು ಮಕ್ಕಳುಗಳಿಗೆ ನಾವು ಹೆಲ್ಪ್ ಮಾಡಿದ್ದೀವಿ, ಕಾಲೇಜ್ ಆಗಿರ್ಬೋದು, ಸ್ಕೂಲ್ಸ್ ಆಗಿರ್ಬೋದು. ಸೊ ಅದೇ ನನ್ನ ಕೈನಲ್ಲಿ ಪವರ್ ಬಂತು ಅಂತಂದರೆ, ನಾನು ನನ್ನ ಸಂಸ್ಥೆಯಿಂದ ಒಂದು ಹತ್ತು ಜನಕ್ಕೆ ಮಾಡೋದು, ನಾನು ನನಗೆ ಪವರ್ ಇದ್ದರೆ ನಾನು ಸಾವಿರ ಜನಕ್ಕೆ ಮಾಡ್ತೀನಿ.
ನಿಮ್ಮ ಯುವ ಪೀಳಿಗೆ ಅಂದರೆ ಈಗಿನ ಯುವ ಪೀಳಿಗೆ ಸಂಸ್ಕೃತಿಯನ್ನು ಮರೆತು ಬಿಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಿನ ಹೆಣ್ಮಕ್ಳಾಗಿರ್ಬೋದು, ನಮ್ಮ ಹಿಂದಿನ ಸನಾತನ ಸಂಸ್ಕೃತಿಯನ್ನು ಮರಿತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಈ ಯುವ ಪೀಳಿಗೆಗೆ ನಿಮ್ಮ ಸಂದೇಶ ಏನು?
ಸಿ ಈಗಿನ ಸಮಾಜ ಏನು ಅಂತಂದರೆ ಮಕ್ಕಳಾಗಿರ್ಬೋದು, ತಂದೆ ತಾಯಿ, ಯಾಕಂದರೆ ನಾವು ತಂದೆ ತಾಯಿ ಹೇಗಿರ್ತಾರೋ ಮಕ್ಕಳು ಹಾಗೆ ಬರ್ತಾರೆ. ಸೊ ಈಗ ಮಕ್ಕಳು, ನಾನು ಸುಮಾರು ನನ್ನ ಫ್ರೆಂಡ್ ಸರ್ಕಲಲ್ಲೂ ನೋಡ್ತಾ ಇದ್ದೀನಿ, ನನ್ನ ಮುಂದೆಗಡೆ ಸುಮಾರು ಎಲ್ಲ ಬೇರೆ ಕಡೆ ಹೋದಾಗೆಲ್ಲ ನೋಡ್ತಾ ಇದ್ದೀನಿ. ಈಗ ಸ್ಯಾರಿ ಉಡೋರು ಚೂಡಿದಾರ್ ಆಗ್ತಾ ಇದ್ದಾರೆ, ತಪ್ಪಲ್ಲ, ಮಕ್ಕಳು ಹಾಗೆ ಕಲಿತಾ ಇದ್ದಾರೆ. ಈಗ ಮಕ್ಳಿಗೂ ಪಾಸ್ಟ್ ಲೈಫ್, ಅಪ್ಪ ಅಮ್ಮ ಏನೇ ಕಷ್ಟಪಟ್ಟು ಸಾಲ ಮಾಡಲಿ ಏನೇ ಮಾಡಲಿ ಮಕ್ಕಳಿಗೆ ಪಾಸ್ಟ್ ಲೈಫ್ ಕೊಡ್ತಾ ಇದ್ದಾರೆ, ಕಷ್ಟ ಸುಖ ಹೇಳ್ಕೊಡ್ತಾ ಇಲ್ಲ. ಸೊ ಅದು ಒಂದು ಸ್ವಲ್ಪ ಎಲ್ಲೋ ತಪ್ಪು ಅಂತ ನನ್ನ ಅನಿಸಿಕೆ. ಸೊ ಮಕ್ಕಳಿಗೆ ಕಷ್ಟ ಸುಖನೂ ಹೇಳ್ಕೊಡ್ಬೇಕು. ಆಮೇಲೆ ನೀವು ಸಂಸ್ಕೃತಿ ಅಂತಂದ್ರಿ, ಅದು ಎಲ್ಲಿ ಎಲ್ಲೂ ಬರಲ್ಲ, ತಂದೆ ತಾಯಿಯಿಂದನೇ ಸಂಸ್ಕೃತಿ ಬರುವಂಥದ್ದು. ಈಗ ತಂದೆ ತಾಯಿ ಅವ್ರಿಗೆ ಸಂಸ್ಕೃತಿ ಹೇಳ್ಕೊಡ್ಬೇಕು, ನಮ್ಮ ನಾವೇನು ನಮ್ಮ ಪೂರ್ವಿಕರ ಏನು ಎಲ್ಲನೂ ಪ್ರತಿಯೊಂದು ಹೇಳ್ಕೊಡ್ಬೇಕು. ಇವಾಗ ಜಸ್ಟ್ ಏನು ಒಂದು ಐಪ್ಯಾಡ್ ಕೊಟ್ಬಿಡ್ತಾರೆ, ಒಂದು ಮೊಬೈಲ್ ಕೊಟ್ಬಿಡ್ತಾರೆ ಮಕ್ಕಳ ಕೈನಲ್ಲಿ. ಊಟ ಮಾಡಿಸ್ಬೇಕು ಅಂದ್ರೆ ಮೊಬೈಲ್ ಬೇಕು ಒಂದು ಮಗುಗೆ. ಸೊ ಆ ಥರ ಒಂದು ಲೈಫ್ ಸ್ಟೈಲ್ ತುಂಬ ರಾಂಗ್ ಆಗಿ ಹೋಗ್ತಾ ಇದೆ. ಸೊ ಇದರಿಂದ ಖಂಡಿತ ಎಫೆಕ್ಟ್ ಆಗ್ತಾ ಇದೆ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಆಗಿರ್ಬೋದು, ಈಗಿನ ಜನ್ರೇಷನ್ಗಾಗಿರ್ಬೋದು.
ತಾವು ಕರ್ನಾಟಕ ಟ್ರಾನ್ಸ್ಪೋರ್ಟ್ ಸೆಲ್ ಅಧ್ಯಕ್ಷರಾಗಿ, ಕರ್ನಾಟಕ ಸ್ಟೇಟ್ ಅಧ್ಯಕ್ಷರಾಗಿ ಬಿಜೆಪಿಗೆ ಹಾಕಿದ್ರಿ, ಏನೆಲ್ಲ ಕೆಲಸಗಳನ್ನು ಮಾಡಿದ್ರಿ, ಯಾವ ರೀತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡಿದ್ರಿ?
ಈಗ ಹೈಕಮಾಂಡ್ ಏನೇನು ಮಾರ್ಗದರ್ಶನ ಕೊಟ್ಟಿದೆಯೋ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವಾಗ ಲಿಸ್ಟ್ ಆಫ್ ವರ್ಕ್ ಬರ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಅದೆಲ್ಲ ಎಕ್ಸಿಕ್ಯೂಟ್ ಮಾಡ್ಕೊಂಡು ಹೋಗ್ತೀನಿ.
ಇನ್ನು ನಿಮ್ಮ ಬಿಜೆಪಿ ಸರ್ಕಾರದ ಬಗ್ಗೆ, ನಿಮ್ಮ ಬಿಜೆಪಿ ನಾಯಕರುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾಯಕರ ಬಗ್ಗೆ ಹೇಳಬೇಕು ಅಂತಂದರೆ ಆ್ಯಸ್ ಎಲ್ಲರೂ ಗೊತ್ತಿರೋ ಹಾಗೆ ನಮ್ಮ ಯಡಿಯೂರಪ್ಪಾಜಿ ಆಗಿರ್ಬೋದು, ಒಳ್ಳೆ ಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ನಮ್ಮ ಬೊಮ್ಮಾಯಿ ಸರ್ ಆಗಿರ್ಬೋದು, ಅವ್ರನ್ನೂ ನಾನು ವೈಯಕ್ತಿಕವಾಗಿ ಭೇಟಿ ಮಾಡಿದ್ದೀನಿ. Is very down to earth. ಅವರು ಒಳ್ಳೆ ಕ ಕೆಲಸಗಳು ಮಾಡ್ತಾ ಇದ್ದಾರೆ. ಅದು ತಗೊಂಡ್ರೆ ನಮ್ಮ ಮೋದಿಜಿ ಆಗಿರ್ಬೋದು, ನೀವು ನೋಡ್ ನೋಡ್ದಾಗೆ ಮೊನ್ನೆ ಎಲ್ಲ ಬಂದಿದ್ರು. ಒಂದು ಒಳ್ಳೆ ಒಂದು ಸಂಸ್ಕೃತಿ ಅನ್ನೋದು ನೀವು ಹೇಳಿದ್ರಿ ಆಗಲೇ, ಹೇಗೆ ಇರಬೇಕು ಅಂತ ನೀವು ಅನ್ಸ್ಕೊ ಅನ್ಕೊಳ್ತೀರಾ ಅಂತ ಕೇಳಿದ್ರಿ. ಸೊ ನಾನು ಅವ್ರ ಥರ ಇರಬೇಕು ಅಂತ ಆಶಿಸ್ತೇನೆ.
ಏನನ್ನ ಕಲಿತೀರಿ ಮೋದಿಯಿಂದ?
ಪ್ರತಿಯೊಂದನ್ನು ಅವ್ರ ಹೆಜ್ಜೆ ಹೆಜ್ಜೆನೂ ನಾನು ಕಲಿಯೋಕ್ಕೆ ಇಷ್ಟಪಡ್ತೀನಿ.
ಪ್ರಮುಖವಾಗಿ ಬಿಜೆಪಿ ಅಂತ ಬಂದಾಗ ತಮ್ಮ ಇನ್ಸ್ಪೈರ್ ರಾಜಕಾರಣಿ ಯಾರು?
ಹಂಗೆ ತಗೊಂಡ್ರೆ ನನಗೆ ನರೇಂದ್ರ ಮೋದಿಜಿ. ಯಾಕೆ ಅಂದರೆ ಬಿ ಜೆ ಪಿ ಅನ್ನೋ ಹೆಸರೇ ಇರಲಿಲ್ಲ ನಮ್ಮ ರಾಜ್ಯದಲ್ಲಾಗಿರ್ಬೋದು, ಇದರಲ್ಲಾಗಿರ್ಬೋದು, ಬಿ ಜೆ ಪಿ ಅನ್ನೋ ಹೆಸರೇ ಇರಲಿಲ್ಲ. ಇವತ್ತು ಬಿ ಜೆ ಪಿ ಅಂದರೆ ಮೋದಿ ಅಂತಾರೆ, ಮೋದಿ ಅಂದರೆ ಬಿ ಜೆ ಪಿ ಅಂತಾರೆ.
ನನಗೆ ಒಂದು ಪ್ರಶ್ನೆ, ಈಗ ಬಿ ನೀವು ಬಿಜೆಪಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಆದರೆ ಈ ದಿನನಿತ್ಯ ವಸ್ತುಗಳ ಬೆಲೆ ಏರಿಕೆ, ಪ್ರತಿಯೊಂದು ಪೆಟ್ರೋಲ್ ಡೀಸೆಲ್ ಎಲ್ಲ ಏರಿಕೆ, ಜನ ಬಿಜೆಪಿಯತ್ತ ಒಲವನ್ನ ಕಡಿಮೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನತ್ತ ಒಲವನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ, ಬೆಲೆ ಏರಿಕೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಸಿ ಈಗ ನಾವು ಅಂದರೆ ಇವಾಗ ಎಕ್ಸಾಂಪಲ್ ನಮ್ಮ ತಂದೆಯವರು ಸಂಸಾರ ಮಾಡ್ತಿರ್ಬೇಕಾದ್ರೆ ಒಂದು ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಖರ್ಚಿರ್ತಾನೆ ಇರ್ತಾ ಇತ್ತು. ಸೊ ಅವಾಗ ಹೇಗೆ ನಡೀತಾ ಇತ್ತು ಸರ್ಕಾರ, ಆ ಥರ ಒಂದು ಬೆಲೆ ಏರಿಕೆ ಆಗ್ತಾ ಇತ್ತು. ಈಗ because of ನಿಮಗೆ ಗೊತ್ತಿರೋಂಗೆ ಪ್ಯಾಂಡಮಿಕ್ ಆಗಿರೋದ್ರಿಂದ ಇರ್ಬೋದು, ಇಲ್ಲ ಯುಕ್ರೇನ್ ಅಂಡ್ ಇರಾನ್ ಒಂದು ಯುದ್ಧ ಆಗಿರೋದ್ರಿಂದ ಇರ್ಬೋದು, ಎಲ್ಲ ಎಕ್ಸ್ಪೆನ್ಸಸ್ ಜಾಸ್ತಿ ಆಗ್ತಾ ಇದೆ. ಸೊ ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಇದನ್ನೆಲ್ಲ ಕಡಿಮೆ ಮಾಡ್ತಾರೆ ಅಂತ ನೀವು ಅನ್ಕೊಂಡಿದ್ದೀರಾ?
ಮಾಡಿದ್ರು ಮಾಡಬಹುದೇನು?
ಬೈ ಚಾನ್ಸ್ ಬಂದು ನೀವು ಕಡಿಮೆ ಮಾಡ್ತೀನಿ ಮಾಡ್ತಾರೆ ಅಂತ ನೀವು ಅನ್ಕೊಂಡಿದ್ರೆ ಹೇಳಿ ನನಗೆ.
ಯಾವ ಗೌರ್ಮೆಂಟ್ ಬಂದರೂ ಕಡಿಮೆ ಆಗಲ್ಲ ಅಂತೀರಿ?
ಖಂಡಿತವಾಗ್ಲೂ ಆಗಲ್ಲ. ಬಟ್ ಇದು ಏನೋ ಒಂದು ನಾಳೆ ಇನ್ನು ನೆಕ್ಸ್ಟ್ ಇನ್ ಫ್ಯೂಚರ್ಗೆ ಕಡಿಮೆ ಆಗ್ಬೋದು. ಯಾಕೆಂದರೆ ಸುಮ್ಮನೆ ಯಾರನ್ನೂ ಏನು ರೀಸನ್ ಇಲ್ದಿರ ಯಾವುದೂ ಆಗೋದಿಲ್ಲ.
ದಿನನಿತ್ಯದ ಬದುಕು ಬೆಳೆದಂಗೆ ಖರ್ಚು ಬೆಳೀತದೆ.
ಹೌದು, ಖಂಡಿತವಾಗ್ಲು ಖಂಡಿ ಇವಾಗ ನೋಡಿ, ಅವಾಗ ಐನೂರು ರೂಪಾಯಿಗೆ ಒಂದು ಮನೆ ಬಾಡಿಗೆ ಸಿಗ್ತಾ ಇತ್ತು, ಇವತ್ತು ಒಂದು ಮನೆ ಬಾಡಿಗೆ ಐದು ಸಾವಿರ ರೂಪಾಯಿ ಆಗಿದೆ. ಅದೇ ನೀವೊಂದು ಸ್ವಲ್ಪ ಚೆನ್ನಾಗಿರೋ ಮನೆ ತಗೊಳ್ಬೇಕು ಅಂದ್ರೆ ನಿಮ್ಗೆ ಐ ಐವತ್ತು ಸಾವಿರ ರೂಪಾಯಿಗೂ ಸಿಗತ್ತೆ. ಸೊ ಹಾಗೆ ನಮ್ಮ ನಮ್ಮ ಲೈಫ್ ಸ್ಟೈಲ್ ಹೆಂಗೆ ಹೋಗ್ತಾ ಇದೆಯೋ ಹಂಗೆ ಖರ್ಚು ಹೋಗ್ತಾ ಇದೆ. ಈಗ ಹಂಗೆ ಅಂದ್ಬಿಟ್ಟು ಬೆಳೆ ಬೆಲೆ ಏರಿಕೆ ಆಗ್ಬಿಟ್ಟಿದೆ ಅಂತ ಯಾರು ಸಂಸಾರ ಮಾಡ್ತಾ ಇಲ್ವಾ, ಜೀವನ ಮಾಡ್ತಾ ಇಲ್ವಾ?
ತಾವು ಸೋಷಿಯಲ್ ಬಗ್ಗೆ ಬೆಳೆಸ್ಕೊಂಡ್ರಿ ಅಂತ ಹೇಳಿದ್ರೆ ರಾಜಕೀಯಕ್ಕೆ ಬರದೇನು ಸಮಾಜ ಸೇವೆ ಮಾಡಬಹುದಲ್ವಾ?
ಖಂಡಿತವಾಗ್ಲು ನನ್ನ ಆವಾಗಲೇ ಹೇಳ್ದಾಗೆ ಸಮಾಜ ಸೇವೆ ಮಾಡೋದು ಅದೊಂದು ಏನೋ ಒಂದು ಲಿಮಿಟ್ ಅನ್ನೋದಿರುತ್ತೆ. ನಮ್ಮ ನನ್ನ ಒಂದು ಸಂಸ್ಥೆನಲ್ಲಿ ನಾನು ಮಾಡೋದಕ್ಕೆ ಒಂದು ಲಿಮಿಟ್ ಅನ್ನೋದಿರುತ್ತೆ. ಅದೇ ಒಂದು ನಮಗೆ ಒಂದು ಸ್ಥಾನಮಾನ ಕೊಟ್ಟಾಗ ಆ ಡಿಸಿಷನ್ ಆಗಿರ್ಬೋದು, ನಮಗೆ ಸಿಗೋ ಅಂಥ ಒಂದು ಪವರ್ ಆಗಿರ್ಬೋದು, ಅದಕ್ಕೆ ಲಿಮಿಟ್ಸ್ ಇಲ್ಲ. ಸೊ ನನ್ನ ನಾನು ಆವಾಗಲೇ ಹೇಳ್ದಂಗೆ ಹತ್ತು ಜನಕ್ಕೆ ಮಾಡೋದು ನಾನು ಸಾವಿರ ಜನಕ್ಕೆ ಮಾಡ್ಬೋದು. ಸೊ ಆ ಒಂದು ಆಸೆನಲ್ಲಿ ನಾನು ಎಮ್ ಎಲ್ ಎ ಆಗಬೇಕು ಅಂತ ಇಷ್ಟಪಡ್ತೀನಿ.
ಸೊ ಎಮ್ ಎಲ್ ಎ ಆಗೋದು ನಿಜ ಆಗತ್ತೆ ನಿಮ್ ಕನಸು ಅಂತ ಅನ್ಸುತ್ತ ನಿಮಗೆ?
ಪ್ರಯತ್ನ ನಾನು ಮಾಡ್ತೀನಿ, ಪ್ರತಿಫಲ ಭಗವಂತದ್ದು.
ತಮಗೆ ವಯಸ್ಸು ಎಷ್ಟು ಈಗ?
ಈಗ ನನಗೆ ಮೂವತ್ತೇಳು.
ಸೊ ಇನ್ನೂ ಜೀವನ ಇದೆ ಎಮ್ ಎಲ್ ಎ ಆಗೋದಕ್ಕೆ ಅಂತ.
ಜೀವನ ಇವಾಗ ಒಂದು ಸ್ಮಾಲ್ ಸ್ಟೋರಿ ಹೇಳ್ತೀನಿ. ನಾಳೆ ನಮ್ಮ ನಾವೇನಿದ್ದೀವಿ ಅಂತ ನಮಗೆ ಗೊತ್ತಿಲ್ಲ, ಇನ್ನೊಂದು ಐದು ವರ್ಷಕ್ಕೆ ನಾನಿರ್ತೀನ ನೀವಿರ್ತೀನಿ ಅನ್ನೋದು ಗೊತ್ತಿಲ್ಲ. ನಾನು ಇವತ್ತಿಗೋಸ್ಕರ ಬದುಕೋಳು.
ಸೊ ಇವತ್ತಿನಿಗೋಸ್ಕರ ಬದುಕ್ತೀನಿ.
ಖಂಡಿತವಾಗಿ.
ಸೊ ಎಮ್ ಎಲ್ ಎ ಆಗ್ತೀನಿ ಅನ್ನೋ ಭರವಸೆನೂ ಇದೆ, ಅದು ಇದೇ ಟರ್ಮಲ್ಲಿ.
ಖಂಡಿತವಾಗ್ಲು ಅನ್ಕೊಂಡಿದ್ದೀನಿ.
ನಿಮ್ಮ ಬಿಜೆಪಿ ಬಗ್ಗೆ ಮತ್ತೆ ಈಗಿನ ಸಮಾಜಕ್ಕೆ ನಿಮ್ಮ ಕೊನೆಯ ಯುವ ಈಗಿನ ಯುವಕರಿಗೆ ನಿಮ್ಮ ಕೊನೆಯ ಸಂದೇಶ ಏನು?
ಈಗಿನ ಯುವಕರಿಗೆ, ಸಮಾಜಕ್ಕೆ ನನ್ನ ಸಂದೇಶ ಏನಂತಂದರೆ, ಈಗಿನ ಮಕ್ಕಳು ತುಂಬ ಮೆಂಟಲಿ ತುಂಬ ವೀಕ್ ಆಗಿದ್ದಾರೆ. ಏನೋ ಒಂದು ಸ್ಮಾಲ್ ಪ್ರಯತ್ನ ಮಾಡಿದ ತಕ್ಷಣ ಅಯ್ಯೋ ಆಗಲಿಲ್ಲ ಅಂತಂದಿದ ತಕ್ಷಣ ಬಿಟ್ಟು ಹೊರ್ಟೋಗ್ತಾರೆ, ಇಲ್ಲ ಅಯ್ಯೋ ಬಿಡಪ್ಪ ಬೇಡ ಅಂತ ಒಂದು ಫ್ಲಕ್ಚುಯೇಟೆಡ್ ಮೈಂಡ್ ಆಗಿದ್ದಾರೆ. ಬಟ್ ನಾನು ಮಕ್ಳಿಗೆ ಹೇಳೋದಿಷ್ಟೇ, ನೀವು ಎಲ್ಲಿವರೆಗೂ ನಿಮ್ಮ ಪ್ರಯತ್ನನ ನಿಲ್ಲಿಸಲ್ಲ, ನೀವು ಸಾಧನೆ ಮಾಡ್ತಾ, ನೀವು ಬೈ ಚಾನ್ಸ್ ಆಗಲಿಲ್ಲ, ಫೇಲ್ಯೂರ್ ಆದ್ರಿ ತೊಂದರೆ ಇಲ್ಲ, ಸಾಧನೆ ಮಾಡಿ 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 ನೀವು ಎಷ್ಟು ಸರಿ ಫೇಲ್ಯೂರ್ ಆಗ್ತಿರೋ ಅಷ್ಟೇ ಬೇಗ ಬೆಳಿತೀರಾ ಅಂತ ನನ್ನ ಅನಿಸಿಕೆ.
ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Thank you, thank you.
ನೋಡೋದಲ್ಲ ಸ್ನೇಹಿತರೆ, ಮಿಸ್ ಸೌತ್ ಇಂಡಿಯಾ ಆಗಿರ್ತಕ್ಕಂಥವ್ರು ಒಂದು ಬದುಕನ್ನು ಬಿಟ್ಟು ಸಮಾಜ ಸೇವೆಗೆ ತೊಡಗಿಸ್ಕೊಂಡು ಏನಾದರೂ ಸಮಾಜದಲ್ಲಿ ವಿಭಿನ್ನವಾಗಿ ಸಾಧಿಸಬೇಕು ಅಂತಕ್ಕಂಥ ಒಂದು ಹೊಸ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥ ವಿಭಾ ಸುಷ್ಮಾ ಅವರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವ ಅತಿಥಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಜನಶಕ್ತಿ ನ್ಯೂಸ್, ಇದು ನಂಬಿಕೆಯ ವಾಸ್ತವ ರೂಪ.